ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. WPL ಆಕ್ಷನ್ಗೆ ಈಗ ದಿನಾಂಕ ಕೂಡ ಪ್ರಕಟ ಆಗಿದೆ. ಅಂದರೆ ಎಲ್ಲಿ ಶುರು ಆಗಲಿದೆ ನೋಡಿ WPL mini auction. ಅಂದರೆ ಈ ಬಾರಿ mini auction ಏನಪ್ಪ ಅಂದರೆ ನಡೀತದೆ. ಬಟ್ ಆಲ್ರೆಡಿ ಎಲ್ಲ ತಂಡದ, ಅಂದರೆ ಮಹಿಳಾ ತಂಡದ ಎಲ್ಲ ರಿಟೆನ್ಷನ್ ಲಿಸ್ಟ್ ಕೂಡ ಈಗ ಬಿಡುಗಡೆ ಆಗಿದೆ. ಅದೇ ಥರ WPL ಆಕ್ಷನ್ಗೂ ಕೂಡ ಇಂದು ದಿನಾಂಕ ಇಲ್ಲಿ ಫಿಕ್ಸ್ ಆಯಿತು. ಬಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳೋದಾದರೆ mini auction ನೋಡ್ಬೋದು. ಇನ್ನು ಡಿಸೆಂಬರ್ 15ನೇ ತಾರೀಕು mini auction ಇದೀಗ ಬೆಂಗಳೂರಿನಲ್ಲಿ ನಡೀತದೆ. ಅಂದರೆ ಬೆಂಗಳೂರು ಆಟಗಾರರಿಗೆ ಇದು ಒಂಥರ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಹೀಗಾಗಿ ಕಳೆದ ಬಾರಿ ನಮ್ಮ ಬೆಂಗಳೂರು ತಂಡ ಚಾಂಪಿಯನ್ ಆಯಿತು. ಹೀಗಾಗಿ ಚಾಂಪಿಯನ್ ಆದ ಬಳಿಕ ಇದೀಗ ಮತ್ತೊಂದು ಶುಭ ಸುದ್ದಿ ಏನಪ್ಪ ಅಂದರೆ mini auction ಕೂಡ ಬೆಂಗಳೂರಲ್ಲಿ ನಡೀತದೆ. ಇದು ಎಲ್ಲಕ್ಕಿಂತ ದೊಡ್ಡ ಸುದ್ದಿ. ಇದು ಏನಪ್ಪ ಅಂದರೆ WPLನ ಆಕ್ಷನ್ ದಿನಾಂಕ ಈಗ ಪ್ರಕಟ, ಬೆಂಗಳೂರಲ್ಲಿ ಶುರು ಆಗುತ್ತೆ ನೋಡಿ WPL ಈ ಬಾರಿಯ ಆ್ಯಕ್ಷನ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.